ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಶಂಕರ್ ನಗರ ಗೆಳೆಯ ಬಳಗ ಸಹಾಯದೊಂದಿಗೆ ಹಾಗೂ ಜೀವಧಾರೆ ಟ್ರಸ್ಟ್ನ ಸಹಾಯದೊಂದಿಗೆ ಪ್ರತಿ ವರ್ಷ ನಾವೇನು ನಮ್ಮ ಡಾಕ್ಟರ್ ಎಂ ಬಿ ಶ್ರೀನಿವಾಸ್ ಪ್ರತಿಷ್ಠಾನ ವತಿಯಿಂದ ಪ್ರತಿ ವರ್ಷ ನಾವು 3ರಿಂದ 4 ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡ್ಕೊ ಬರ್ತಾ ಇದ್ದೀವಿ. ಸೊ ಲಾಸ್ಟ್ ಇಯರ್ ನಾವು ಬಡ ಮಕ್ಕಳುಗಳಿಗೆ ಬುಕ್ಸ್ನ ವಿತರಣೆ ಮಾಡಿದ್ದೀವಿ. ಸ್ಲಮ್ ಮಕ್ಕಳುಗಳಿಗೆ ನಾವು ಎಜುಕೇಷನ್ ಎಲ್ಲ ಮಾಡಿಸ್ತಾ ಇದ್ದೀವಿ. ಜೊತೆಗೆ ನಮ್ಮ ಮಿಮ್ಸ್ಗೆ ಒಂದು 15ರಿಂದ 20 ಗಂಟೆ ವೀಲ್ ಚೇರ್ ಡೊನೇಟ್ ಮಾಡಿದ್ದೀವಿ. ಸೊ ಪ್ರತಿ ವರ್ಷ ನಾವೇನು ಟೀಮ್ ಇದ್ದೀವಿ, ಶಂಕರ್ ನಗರ ಬಾಯ್ಸು, ಇವರ ಸಹಕಾರದೊಂದಿಗೆ ಈ ಹುಡುಗರು ಏನಿದ್ದಾರೆ ಇವತ್ತು ಈ ಯೂತ್ಸ್ನ ಪವರ್ಫುಲ್ ಅಂತ ಏನಕ್ಕೆ ನಾವು ಹೇಳ್ತೀವಿ ಅಂತಂದರೆ, ಇವ್ರ ಸಹಾಯದೊಂದಿಗೆ ಇವತ್ತು ನಾವು ಸತತವಾಗಿ ನಮ್ಮ ಗಣಪತಿ ಹತ್ರನೇ ಆರನೇ ವರ್ಷದ ಪುಷ್ಪಮಂಟಪದ ಅಂಗವಾಗಿ ಇದು ಎರಡನೇ ಬ್ಲಡ್ ಕ್ಯಾಂಪ್ ನಮ್ಮದು. ನಮ್ಮ ಟ್ರಸ್ಟ್ನ ವತಿಯಿಂದ ಆರು ಬ್ಲಡ್ ಕ್ಯಾಂಪ್ನ ನಾವು ಇದುವರೆಗೂ ನಡೆಸ್ಕೊಂಡಿದ್ದೀವಿ. ಸೊ ಈಗ ಸ್ಟಾರ್ಟಿಂಗಿಂದ ತುಂಬ ಜನ ಬಂದು ಬ್ಲಡ್ ಕೊಡ್ತಾ ಇದ್ದಾರೆ. ನಮ್ಮ ಸ್ಲೋಗನ್ ಏನಿದೆ, "Helping hands are better than praying lips" ಅನ್ನೋ ಥರ ಅದೇ ಕಾನ್ಸೆಪ್ಟ್ನ ಇಟ್ಕೊಂಡು ನಾವು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ಈಗ ತಾನೇ ನಮ್ಮ ಮಾಜಿ ಸಚಿವರಾದಂಥ ಪುಟ್ಟರಾಜಣ್ಣ ಬಂದು ಹೋಗಿದ್ರು, ನಮ್ಮ ನಗರಸಭೆ ಅಧ್ಯಕ್ಷರಾದಂಥ ನಾಗೇಶಣ್ಣ ಬಂದಿದ್ದರು, ನಮ್ಮ ಜೆಡಿಎಸ್ ಮುಖಂಡರಾದಂಥ ಸುರೇಶ್ ಅವರು ಬಂದಿದ್ದರು, ನಮ್ಮ ಏರಿಯಾ ಕೌನ್ಸಿಲರ್ ಬಂದಿದ್ದರು. ಸೊ ಎಲ್ಲ ಸಹಕಾರದೊಂದಿಗೆ ಕಾರ್ಯಕ್ರಮ ತುಂಬ ಚೆನ್ನಾಗಿ ಉದ್ಘಾಟನೆ ಆಗಿದೆ. ಸೊ ಎಲ್ಲ ಸಹಕಾರದೊಂದಿಗೆ ಇನ್ನು ಇದೇ ರೀತಿ ಸಹಕರಿಸ್ಕೊಂಡ್ರೆ ನಾವು ಪ್ರತಿ ವರ್ಷ ಈ ಟ್ರಸ್ಟ್ನ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಿ ಇದೇ ಹುಡುಗರುಗಳ ಜೊತೆ ನಾವು ಟೀಮ್ ಅಪ್ ಆಗಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ಬೇಕಂತಿದ್ದೀವಿ. ಸಹಕರಿಸ್ತಿರುವಂಥ ಜೀವೋದಯ ಟ್ರಸ್ಟ್ನ ಅಭಿನಂದನೆಗೂ ನಾವು ವಂದನೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಸಭಾ ಸದಸ್ಯರೊಳಗೊಂಡಂತೆ ಈ ದಿನ ಏನು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಈ ಶಂಕರನಗರದ ಬಾಯ್ಸ್ಗೆ ಒಂದು ಅಭಿನಂದನೆ ಹೇಳುತ್ತಾ, ಹಿಂಗೆ ಈ ಯುವಕರು ಸಮಾಜದ ಕಾರ್ಯಕ್ರಮಗಳಲ್ಲಿ ಮುಂದೆ ಭಾಗವಹಿಸಿ ಎಲ್ಲ ಮಂಡ್ಯ ನಗರದ ಇತರರಿಗೂ ಈ ರಕ್ತದಾನದ ಮಹತ್ವ ತಿಳಿಯಲಿ ಅಂತ ಹೇಳ್ತಾ, ರಕ್ತದಾನ ಮಹಾಶ್ರೇಷ್ಠ ಹಾಗೂ ಇಲ್ಲಿಯ ನಿವಾಸಿಗಳಿಗೂ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳೊಂದಿಗೆ ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅಂತ ಈ ಶಂಕರನಗರ ಬಾಯ್ಸ್ಗೆ ಮತ್ತೊಮ್ಮೆ ಅವರಿಗೆ ಶುಭಾಶಯ ಹೇಳ್ತಾ ಎಲ್ರಿಗೂ thanks. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀನಿವಾಸ್ ಪ್ರತಿಷ್ಠಾನ ಹಾಗೂ ಶಂಕರನಗರ ಗೆಳೆಯರ ಬಳಗ ಇವರ ವತಿಯಿಂದ ಈ ದಿನ ವಿಶೇಷವಾಗಿ ಗಣೇಶ ಹಬ್ಬದ ಪ್ರಯುಕ್ತ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ನೀವು ತಿಳಿದಿರೋ ರೀತಿ ಆಸ್ಪತ್ರೆಗೆ ಬರ್ತಕ್ಕಂಥ ಪ್ರತಿ ಏಳು ರೋಗಿಗಳಿಗೆ ಒಬ್ಬ ರೋಗಿಗೆ ರಕ್ತದ ಅವಶ್ಯಕತೆ ಇರ್ತದೆ. ಹಾಗಾಗಿ ರಕ್ತದಾನ ಮಾಡ್ತಕ್ಕಂಥ ಯುವಕರು ಅತಿ ಹೆಚ್ಚಿನ ರೀತಿಯಲ್ಲಿ ರಕ್ತದಾನ ಮಾಡೋದ್ರಿಂದ ನಮ್ಮ ಸಮಾಜಕ್ಕೆ ಹಾಗೂ ರಕ್ತದಾನ ಅವಶ್ಯಕತೆ ಇರತಕ್ಕಂಥ, ರಕ್ತ ಬೇಕಾಗಿರ್ತಕ್ಕಂಥವ್ರಿಗೆ ರಕ್ತವನ್ನು ಕೊಡ್ತಕ್ಕಂಥ ಒಂದು ಮಹತ್ವ ಕಾರ್ಯಕ್ಕೆ ಇವತ್ತು ಈ ಎಂ ಬಿ ಶ್ರೀನಿವಾಸ್ ಪ್ರತಿಷ್ಠಾನ ಹಾಗೂ ಶಂಕರನಗರ ಗೆಳೆಯರ ಬಳಗ ಚಾಲನೆ ಕೊಟ್ಟಿದ್ದಾರೆ. ಈಗ ನಿರಂತರವಾಗಿ ಮುಂದುವರಿಲಿ. ಬರೀ ಗಣೇಶ ಹಬ್ಬದ ಪ್ರಯುಕ್ತ ಮಾತ್ರ ಮಾಡೋದಲ್ಲ, ಸಮಯ ಸಿಕ್ಕಾಗ, ಅವಕಾಶ ಸಿಕ್ಕಾಗ ಇಂಥ ಮಹತ್ವದ ಕಾರ್ಯಗಳು ನಡೀತಾ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಶಂಕರನಗರ ಗೆಳೆಯರ ಬಳಗದ ಎಲ್ಲ ಸದಸ್ಯರುಗಳಿಗೆ ಮೊದಲನೇ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಹಾಗೆ ಜೀವಧಾರೆ ಟ್ರಸ್ಟ್ ನಟರಾಜಣ್ಣವರಿಗೆ ಮೊದಲು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕು. ನಾವು ಯಾವುದೇ ಗಣೇಶನ ಹತ್ರ ಹೋದರೂ ಕೂಡ ಒಂದು ರಕ್ತದಾನ ಶಿಬಿರ ಇದ್ದರೆ ಅಲ್ಲಿ ಜೀವಧಾರೆ ಟ್ರಸ್ಟ್ ಅವರು ನಟರಾಜಣ್ಣ ಇರ್ತಾರೆ. ಮೊದಲನೇದಾಗಿ ನಮ್ಮೆಲ್ಲರ ಪರವಾಗಿ ನಟರಾಜಣ್ಣವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇಲ್ಲಿ ಎಷ್ಟೋ ಜನ ಹುಡುಗರನ್ನ ನಮ್ಮ ಗಣಪತಿಲಿ ನನ್ನ ವಾರ್ಡಲ್ಲಿ ಹೆಚ್ಚು ಕಮ್ಮಿ ಒಂದು 100 ಜನ ಬಾಯ್ಸಿರ್ಬೋದು. ಅಷ್ಟೂ ಜನನೂ ಭಾಳ ಅಚ್ಚುಕಟ್ಟಾಗಿ ಗೌರಿ ಹಬ್ಬದ ದಿನದಿಂದನೂ ನಿಭಾಯಿಸ್ಕೊಂಡು ಒಂದೊಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ರಕ್ತದಾನ ಶಿಬಿರವನ್ನು ಏರ್ಪಡಿಸಿರೋದು ಇಷ್ಟು ದಿನ ನೀವೇನು ಮಾಡಿದ್ರಿ, ನಿಜಕ್ಕೂ ತುಂಬ ಖುಷಿ ಕೊಡುವಂಥ ವಿಚಾರ. ಯಾಕೆಂದರೆ ರಕ್ತದಾನ ಶ್ರೇಷ್ಠ ದಾನದಲ್ಲೇ ರಕ್ತದಾನ ತುಂಬ, ಯಾಕೆಂದರೆ ರಕ್ತ ನೀವು ಎಷ್ಟೇ ಟೆಕ್ನಾಲಜಿ ಮುಂದುವರೆದಿರ್ಬೋದು, ರಕ್ತ ಯಾವುದೇ ಕಾರಣಕ್ಕೂ ಎಲ್ಲೂ ಸಿಗಲ್ಲ. ನಮ್ಮ ಇವತ್ತು ಯೂತ್ಸು ಮುಂದೆ ಬಂದು ರಕ್ತದಾನ ಮಾಡ್ತಾ ಇರೋದು ನಿಜಕ್ಕೂ ಖುಷಿ ಕೊಡುವಂಥ ಒಂದು ಅರ್ಥಪೂರ್ಣವಾಗಿ ಹಬ್ಬವನ್ನು ಆಚರಿಸುವಂಥ ನಮ್ಮ ಎಲ್ಲ ಶಂಕರನಗರ ಗೆಳೆಯರ ಬಳಗಕ್ಕೆ ನಿಜಕ್ಕೂ ಅಭಿನಂದನೆಗಳನ್ನು, ಅವರಿಗೆ ಹೃದಯ ತುಂಬಿದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಕೌನ್ಸಿಲರ್ ನಮ್ಮ ಮೀನಾಕ್ಷಮ್ಮರು ಪರಿಚಯ ಮಾಡ್ಕೊಂಡಿವಿ. ನೀವು ಮಾಡ್ಕೋಬೇಕು, ನೀವು ಲೋಕಲ್ ಲೀಡರ್ಗಳನ್ನ ನೀವು.